ಪಬ್ಲಿಕ್ಕಾಗಿ ಹೇಳಿರ್ತಕ್ಕಂಥದ್ದು, ನಾವ್ಯಾರೂ ಅವ್ರ ರಾಜೀನಾಮೆ ಕೇಳಿರಲಿಲ್ಲ. ಈಗ ಪ್ರದೀಪ್ ಈಶ್ವರರು ಒಬ್ಬರು ಶಾಸಕರಪ್ಪ, ಶಾಸಕರಾಗಿ ಗೆದ್ದಿದ್ದಾರೆ, ಅವರಿಗೆ ಜನ ಮತ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಅವರು ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಶಾಸಕರ ಕೆಲಸ ಮಾಡೋರು ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರು ಕೆಲಸ ಮಾಡಬೇಕು, ಅದ್ರ ಬಗ್ಗೆ ಮಾತಾಡಬೇಕು ಹೊರತು ಈಗ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಡಾಕ್ಟರ್ ಸುಧಾಕರ್ ಅವರ ಬಗ್ಗೆ, ಸುಧಾಕರ್ ಸೋತು ಅವ್ರು ಹೇಳಿರ್ತಕ್ಕಂಥದ್ದು, ನಾನು ಸೋಲನ್ನು ಸ್ವೀಕಾರ ಮಾಡಿದ್ದೀನಿ, ಇದು ಪ್ರಜಾಪ್ರಭುತ್ವ, ಜನರ ತೀರ್ಪಿಗೆ ನಾನು ತಲೆಬಾಗಿದ್ದೀನಿ. ಈಗ ಪ್ರದೀಪ್ ಈಶ್ವರ್ ಅವರು ನಾನೇನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀನಿ ಅಥವಾ ಮಧ್ಯದಲ್ಲಿ ನಿಂತಿದೆ, ಅದನ್ನು ಮುಂದುವರಿಸ್ಕೊಂಡು ಹೋದರೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಿಜನಾ? ನಿಜನಾ ಈ ಮಾತು ಒಪ್ಕೋತೀರ ತಾವು ಮಾಧ್ಯಮದ ಸ್ನೇಹಿತರು? ಅದನ್ನು ಬಿಟ್ಟು ಚುನಾವಣೆ ಬಂದಾಗ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ, ಅದು ಇಡೀ ರಾಜ್ಯದಲ್ಲಿ, ಚಿಕ್ಕಬಳ್ಳಾಪುರದಲ್ಲೇ ಅಲ್ಲ, ಇಡೀ ರಾಜ್ಯದಿಂದ ನನಗೆ ಫೋನ್ ಮಾಡ್ತಾರೆ. ರಾಯಚೂರಿಂದ ಫೋನ್ ಮಾಡಿದ್ರು ಕೆಲವರು, ಬಳ್ಳಾರಿಯಿಂದ ಫೋನ್ ಮಾಡಿದ್ರು, ಏನಪ್ಪ ಈಗ ಚಿಕ್ಕಬಳ್ಳಾಪುರ ನೀವು ಒಂದು ಓಟ್ ಜಾಸ್ತಿ ತಗೊಂಡ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಿಮ್ಮ ಪ್ರದೀಪ್ ಈಶ್ವರ್ ಅವರು ಶಾಸಕರನ್ನ ರಾಜೀನಾಮೆ ಕೇಳ್ತೀರಾ ಅಂತ. ನಿನ್ನೆ ತಾನೇ ನಮ್ಮ ಏನು ವಿಜಯೋತ್ಸವದ ಸಮಾರಂಭದಲ್ಲಿ ಎಲ್ಲರೂ ಕೂಡ ಸ್ಲೋಗನ್ಸು ಕೂಗಿದ್ದಾರೆ. ಇವತ್ತೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ನಮಗೆ ಪತ್ರಿಕಾ ಮಿತ್ರರು ಕೇಳಿದಾಗ ನಾವು ಉತ್ತರ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ನಿಜ. ಇವತ್ತು ಏನು ಪ್ರದೀಪ್ ಈಶ್ವರ್ ಅವರು ಒಂದು ಓಟು ಹೆಚ್ಚಿಗೆ ತಗೊಂಡ್ರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ, ರಾಜಕೀಯದ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ್ದು ಸತ್ಯ. ಬಹುಶಃ ನಾಳೆ ಅವರೇನಾದರೂ ಪತ್ರಿಕಾಗೋಷ್ಠಿ ಕರಿಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವರು ನುಡಿದಂತೆ ನಡೆಯುವ ಒಬ್ಬ ಶಾಸಕರು ಪ್ರದೀಪ್ ಈಶ್ವರ್ ಅವರು ಏನು ಮಾತಾಡಿದ್ದಾರೆ ಅದನ್ನು ನಡ್ಕೋತಾರೆ. ಹಂಗಾಗಿ ನಾಳೆ ನಾವು ಅವರನ್ನು ನಿರೀಕ್ಷೆ ಮಾಡ್ತೀವಿ. ಅವರೇನು ಸ್ಪೀಕರ್ ಅವ್ರಿಗೆ ರಾಜೀನಾಮೆ ಕೊಟ್ಟು ಬಂದಿಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಣೆ ಮಾಡ್ಬೋದು, ಅದನ್ನು ನಾವು ಸ್ವಾಗತ ಮಾಡ್ತೀವಿ.
ಸರ್, ನಿನ್ನೆ ರಾತ್ರಿ ಸಾಮಾಜಿಕ ಜಾಲತಾಣದಲ್ಲಿ ನಿನ್ನೆನೆ ಒಂದು ಇದು ಬಿಟ್ಟಿದ್ದಾರೆ ಅವರು ಶಾಸಕರು, ನಾನು ಸವಾಲು ಸ್ವೀಕರಿಸಿದ್ರೆ ಮಾತ್ರ ರಾಜೀನಾಮೆ ಕೊಡ್ತೀನಿ ಅಂತ ಹೇಳೋದು ಅಂತ.
ಹಾಂ, ಏನಂತ? ಏನು ಸವಾಲು ಸ್ವೀಕರಿಸಿದ್ರು?
ಅದು ಸಾಮಾಜಿಕ ಜಾಲತಾಣದಲ್ಲಿ ಬಂದಿದೆ.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ, ಅದು ಮಾತಾಡಿ ತಿಳಿಸಿ.
ನೀವು ಸವಾಲು ಸ್ವೀಕರಿಸಿಲ್ಲ ಅಂತ.
ಅಲ್ಲ, ನಾವು ಸವಾಲು ಸ್ವೀಕಾರ ಮಾಡದೆ ಏನಿಲ್ಲ, ನಾವು ಪತ್ರಿಕಾಗೋಷ್ಠಿ ಮಾಡಿ ನಿಜ ಆಯಿತು, ಪ್ರದೀಪ್ ಈಶ್ವರ್ ಅವರು ಏನು ಹೇಳಿದ್ದಾರೆ, ಒಂದು ಮತ ಜಾಸ್ತಿ ತಗೊಂಡ್ರೆ ರಾಜಕೀಯ ರಾಜೀನಾಮೆ ಕೊಡ್ತೀವಿ ಅಂತ. ಆಯಿತು, ನಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮತ ಅಲ್ಲ, 10,000ಕ್ಕೂ ಹೆಚ್ಚಿನ ಮತಗಳನ್ನು ತಗೋತೀವಿ, ಅವತ್ತು ನಾವು ಇದನ್ನು ಕೇಳ್ತೀವಿ ಅಂತ ಹೇಳಿದ್ದೀವಪ್ಪ. ಅದಕ್ಕೆ ಉತ್ತರ ಕೊಟ್ಟಿದ್ದೀವಿ ಅವತ್ತೇ.
ಈಗ ನುಡಿದಂತೆ ನಡೀತಾ ಇದ್ರೆ ನಿಮ್ದೇನಾದ್ರೂ ಹೋರಾಟ ಇರುತ್ತೆ ಸರ್?
ನೋಡೋಣ. ಹಾಂ, ಹೌದೌದು, ಮಾತಿನ ಮೇಲೆ ನಿಂತ್ಕೊಳ್ಳೇಬೇಕಲ್ವಾ? ಈಗ ನಾವು ಸಾರ್ವಜನಿಕವಾಗಿ ಹೇಳಿರ್ತಕ್ಕಂಥ ಇದು ಪತ್ರಿಕೆಗಳ ಮುಖಾಂತರ ಹೇಳಿರ್ತಕ್ಕಂಥದ್ದು. KPCC ಆಫೀಸಲ್ಲಿ ಬೆಂಗಳೂರಲ್ಲಿ ಹೇಳಿದ್ದಾರೆ ಸ್ವಾಮಿ, ನಾವೆಲ್ಲ ಇಲ್ಲೇ ಬೆಂಗಳೂರಲ್ಲಿ ಹೇಳಿದ್ದಾರೆ ಅವರು. ಆ ಬೆಂಗಳೂರು ಪತ್ರಿಕಾ ಮಿತ್ರರು ಕೂಡ ಇವತ್ತು ಅವರನ್ನು ಹಿಂಬಾಲಿಸ್ತಾರೆ ಅಂತಾರೆ ಅಂದ್ಕೊಂಡಿದ್ದೀನಿ ನಾನು. ಅವ್ರನ್ನ ಪ್ರಶ್ನೆ ಕೇಳಲಿಕ್ಕೆ ಅವರು ಕಾಯ್ತಾ ಇದ್ದಾರೆ.
ಸರ್, ನಿನ್ನೆ ರಾತ್ರಿ.
ಮುಂದೆ ನೆಕ್ಸ್ಟ್ ನೋಡೋಣ. ಅಲ್ಲಲ್ಲ, ನಾವು ಸಮಯ ಕೊಟ್ಟಿದ್ದೀವಲ್ಲ, ನೋಡೋಣ 2-3 ದಿನ. ಪಾಪ ಅವ್ರು ಇನ್ನೂ ಬಂದಿಲ್ಲ. ಈ ಸೋಲು ಆಗಿರೋದ್ರಿಂದ ಅವ್ರು ಬಹುಶಃ ಆ ಒಂದು ಇದರಿಂದ ಇನ್ನೂ ಚೇತರಿಸ್ಕೊಂಡಿಲ್ಲ ಅನಿಸ್ತದೆ. ಯಾಕೆಂದರೆ ಭಾಳ ನಿರೀಕ್ಷೆ ಮಾಡಿದ್ರು ಅವರು. ನಾವು ಲೋಕಸಭೆ ಮೆಟ್ಲದ ಸಲನೂ ಕೂಡ ಮಾತು ಹೇಳಿದರು. ಈಗ ಬಹುಶಃ ನಮ್ಮ ನಿರೀಕ್ಷೆಗೂ ಮೀರಿ ಜನ ನಮ್ಮ ಡಾಕ್ಟರ್ ಸುಧಾಕರ್ ಅವರಿಗೆ 1,63,000 ಓಟ್ ಕೊಟ್ಟಿದ್ದಾರೆ ಅಂದರೆ ಬಹುಶಃ ಇದನ್ನು ಅರಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ಕಾಂಗ್ರೆಸ್ನವ್ರ ಕೈಯಲ್ಲಿ. ಅವ್ರು ಅಂದ್ಕೊಂಡಿದ್ದಂಗೆ ಬರೀ ಏನೋ ಹೇಳ್ತಾ ಇದ್ರು, ಈ ಮೆಟ್ಲತ್ಸಕ್ಕಾಗಲ್ಲ ಅಂತ. ಮೆಟ್ಲಲ್ಲ, ಅತ್ಯಂತ ಹೆಚ್ಚಿನ ಬಹುಮತದಿಂದನೇ ಅವ್ರನ್ನ ಪಾರ್ಲಿಮೆಂಟಿಗೆ ಕಳಿಸಿದ್ದಾರೆ. ಈಗಾಗಲೇ ಬಹುಶಃ ಡಾಕ್ಟರ್ ಸುಧಾಕರ್ ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನನಗೆ.